ಮಾಸ್ಟರ್ ಪ್ಲಾನ್ ಅಡ್ವಾನ್ಸ್ ಆಗಿ ಮಾಡಿದ್ದೀರಿ ನೀವು ಈ ವಿಷಯದಲ್ಲಿ ಅಮಾಯಕ ಅಲ್ಲ ತೊಂಬತ್ತೊಂಬತ್ತರಿಂದ ಇಂಡೀಕರಣ ಆಗುತ್ತೆ ಮೂಡ ಹೆಸರಿನಲ್ಲಿ ಈ ಸರ್ವೆ ನಂಬರು ತೊಂಬತ್ತೊಂಬತ್ತರ ಇಂಡೀಕರಣ ಆಗಿದೆ ಎರಡು ಸಾವಿರದ ನಾಲ್ಕರಲ್ಲಿ ಮಾತ್ರ ಮೂಡಾದಿಂದ ಕೈ ಬಿಟ್ಟು ಜೆ ದೇವರಾಜ್ ಹೆಸರಿಗೆ ವರ್ಗಾವಣೆ ಆಗುತ್ತೆ ನಾಲ್ಕು ಐದರಲ್ಲಿ ಎರಡು ಪಾಣಿಯಲ್ಲಿ ಮಾತ್ರ ಮೂಡ ಹೆಸರು ಇಲ್ಲ ಮತ್ತ ಆರರಿಂದ ಕಂಟಿನ್ಯೂ ಮತ್ತೆ ಮೂಡ ಹೆಸರು ಇದೆ ನನ್ನ ಆರೋಪ ಎರಡ್ ಸಾವಿರದ ನಾಲ್ಕರಲ್ಲಿ ನಿಮ್ಮ ಭಾವಮೈದ ಆ ಜಾಗವನ್ನು ಐದು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಖರೀದಿ ಮಾಡ್ತಾನೆ ಮೂಡಾದ ಪರಿಹಾರ ಅದಕ್ಕಿಂತ ಜಾಸ್ತಿ ಸಿಕ್ತಿತ್ತು ಮೂಡಾದಲ್ಲಿ ಪರಿಹಾರ ತಗೊಂಡಿದ್ರೂ ಕೂಡ ನಿಂಗಾ ಮುರ್ಫ್ ಜವರಾ ಪರಿಹಾರ ತಗೊಂಡಿದ್ರು ಕನಿಷ್ಠ ಅಂದ್ರೂ ಹನ್ನೆರಡು ಲಕ್ಷ ರೂಪಾಯಿ ಪರಿಹಾರ ಸಿಕ್ತಿತ್ತು ಮೂಡ ಪರಿಹಾರಕ್ಕಿಂತ ಕಡಿಮೆ ಬೆಲೆಗೆ ನಿಮ್ಮ ಭಾವ ಮೈದಿನಿಗೆ ಕೊಡುವ ಉದ್ದೇಶ ಏನು ನನ್ನ ಹತ್ರ ಇರೋ ದಾಖಲೆ ಪ್ರಕಾರ ಎರಡ್ ಸಾವಿರದ ಒಂದರಿಂದಲೇನೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಒಂದರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಒಂದರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ದೇವನೂರು ಬಡಾವಣೆ ಅಭಿವೃದ್ಧಿಪಡಿಸಲು ಎಲ್ ಎನ್ ಡಿ ಎಲ್ ಎನ್ ಟಿ ಕಂಪನಿಗೆ ಗುತ್ತಿಗೆ ನೀಡಿದ್ದು ಟೆಂಡರ್ ಮೊತ್ತ ಹನ್ನೊಂದು ಕೋಟಿ ಅರವತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ಐವತ್ತೆರಡು ರೂಗಳಾಗಿದ್ದು ಕಾಮಗಾರಿ ಪ್ರಾರಂಭದ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಒಂದು ಆಗಿದ್ದು ಕಾಮಗಾರಿ ಮುಕ್ತಾಯದ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಮೂರು ಆಗಿರುತ್ತದೆ ಅಂದರೆ ಯುವರ್ ಬ್ರದರ್ ಇನ್ ಲಾ ಇಲ್ಲ ಪರ್ಚೇಸ್ ದ ಲ್ಯಾಂಡ್ ಅಷ್ಟೊತ್ತಿಗೆ ಡೆವಲಪ್ ಆಗಿಬಿಟ್ಟಿತ್ತು ನಿಮ್ಮ ಭಾವಮೈದ ಜಮೀನು ಖರೀದಿಸುವ ಮೊದಲೇ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಗಂಟೆ ಜಮೀನಿನಲ್ಲಿ ರಸ್ತೆ ಪಾರ್ಕು ನಿವೇಶನ ಅಭಿವೃದ್ಧಿಪಡಿಸಿರೋದು ಸತ್ಯ ಅಲ್ವೇ ಇದಕ್ಕೆ ಬೇಕಿದ್ರೆ ಬಡಾವಣೆ ನಕ್ಷೆ ಡೆವಲಪ್ ಮಾಡಿದಂಥ ಜಾಗ ಗುತ್ತಿಗೆ ಅಗ್ರಿಮೆಂಟ್ನ ಯಾರು ಬೇಕಾದ್ರೂ ಪರಿಶೀಲನೆ ಮಾಡಬಹುದು ಆಗಲೇನೆ ಎರಡ್ ಸಾವಿರದ ಮೂರಕ್ಕೆ ಮುಂಚೆನೆ ಇದು ಡೆವಲಪ್ ಆಗಿ ಹೋಗಿತ್ತು ಅಷ್ಟು ಮಾತ್ರ ಅಲ್ಲ ಎರಡ್ ಸಾವಿರದ ಮೂರರಿಂದಲೇನೆ ಈ ಜಾಗದ ನಿವೇಶನ ಹಂಚಿಕೆಯಾಗಿ ಇದೇ ಜಾಗದ ನಿವೇಶನ ಹಂಚಿಕೆಯಾಗಿ ಕ್ರಯಪತ್ರ ನೋಂದಣಿ ಆಗಿರೋದಕ್ಕೂ ಕೂಡ ನಮ್ಮ ಹತ್ರ ದಾಖಲೆಗಳಿದ್ದಾರೆ ಕೋರ್ಟಿಗೆ ದುಡ್ಡು ಕಟ್ಟಿದ್ರು ಮುಂಚೆನೆ ಕಟ್ಟಿದ್ರು ನಾನು ಆ ಫೈನಲ್ ನೋಟಿಫಿಕೇಶನ್ ಆಗೋ ಟೈಮಲ್ಲೇ ದುಡ್ಡು ಕಟ್ಟಿದ್ರು ಮಧ್ಯದಲ್ಲಿ ವಿಡ್ರಾ ಮಾಡ್ಕೊಂಡ್ರು ಹಗರಣ ಅಂತಲೇ ವಿಡ್ರಾ ಮಾಡ್ಕೊಂಡಿದ್ದಾರೆ ಅದು ಬೇರೆ ಪ್ರಶ್ನೆ ಈಗ ನಾನು ನಿಮ್ಮನ್ನು ಕೇಳಕ್ಕೆ ಬಯಸೋದು ನೈತಿಕತೆಯ ಪ್ರಶ್ನೆ ಬಂದರೂ ಕೂಡ ಒಂದು ಡೆವಲಪ್ ಆಗಿದಂಥ ಬಡಾವಣೆನ ಡಿನೋಟಿಫಿಕೇಶನ್ ಮಾಡಿದ್ದು ಮೊದಲನೇ ತಪ್ಪು ಖರೀದಿ ಮಾಡಿದ್ದು ಎರಡನೇ ತಪ್ಪು ಖರೀದಿ ಯಾರ ಹತ್ರ ಮಾಡಿದ್ದೀರಿ ಅಂತ ಹೇಳಿದ್ರೆ ಅಲ್ಲೂ ಕೂಡ ವಂಚನೆ ನಡೆದಿದೆ ದಲಿತ ಸಮುದಾಯಕ್ಕೆ ಜವರಾ ಉರುಫ್ ನಿಂಗ ಮೂರು ಜನ ಮಕ್ಕಳು ಮಲ್ಲಯ್ಯ ಮೈಲಾರಯ್ಯ ದೇವರಾಜ ಮಲ್ಲಯ್ಯ ಮತ್ತು ದೇವರಾಜ್ ಇಬ್ಬರೂ ಸೇರಿ ಒಂಬೈನೂರ ನಲ್ಲಿ ಹಕ್ಕು ಕುಲಾಸೆ ಪತ್ರವನ್ನು ಮೈಲಾರಯ್ಯನಿಗೆ ಕೊಡ್ತಾರೆ ರಿಜಿಸ್ಟರ್ ಮಾಡಿಕೊಡ್ತಾರೆ ಹಕ್ಕು ಕುಲಾಸೆ ಪತ್ರ ನೀವು ಎಮ್ ಆರ್ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ರೆ ನನ್ನ ಹತ್ರ ಎಮ್ ಆರ್ ದಾಖಲೆ ಇದೆ ಎಮ್ ಆರ್ ದಾಖಲೆ ಪರಿಶೀಲನೆ ಮಾಡಿದ್ರೆ ಆರ್ನಲ್ಲಿ ನೈನ್ಟೀನ್ ಸಿಕ್ಸ್ಟಿ ನಲ್ಲೇ ಮೈಲಾರಯ್ಯನ ಕುಟುಂಬಕ್ಕೆ ಹಕ್ಕು ವರ್ಗಾವಣೆ ಆಗಿದೆ ಬರ್ತೀನಿ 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 ಒಂದು ನಿಮಿಷ ಹೇಳಿದ್ರೆ ಹೇಳ್ತೀನಿ ಅಲ್ಲೂ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತಕ್ಕಂಥದ್ದು ರೆಸ್ಟ್ರಾಸ್ಪೆಕ್ಟಿವ್ ಪ್ರಾಸ್ಪೆಕ್ಟಿವ್ ಮುಖ್ಯಮಂತ್ರಿಗಳನ್ನು ಕೇಳಬೇಕು ಅವರು ಉತ್ತರ ಕೊಡಬೇಕು ನನ್ನ ತಿಳುವಳಿಕೆ ಪ್ರಕಾರ ಅದು ಪ್ರಾಸ್ಪೆಕ್ಟಿವ್ ನಾಟ್ ರೆಟ್ರಾಸ್ಪೆಕ್ಟಿವ್ ಅದಾಗಿದ್ದು ಯಾವಾಗ ಎರಡು ಸಾವಿರದ ಹೇಳ್ತೀನಿ ಡೇಟ್ ಅದು ಎರಡು ಸಾವಿರದ ಹದಿನೈದರಲ್ಲಿ ಅದಾಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಯಾವಾಗಿದ್ದು ಇವ್ರ ಪತ್ನಿ ಅರ್ಜಿ ಸರ್ಕಾರಕ್ಕೆ ಅರ್ಜಿ ಕೊಡ್ತಾರೆ ನನ್ನ ನಿವೇಶನದ ಅತಿಕ್ರಮಣ ಜಾಗದ ಅತಿಕ್ರಮಣ ಆಗಿದೆ ಅಂತ ಅರ್ಜಿ ಕೊಡ್ತಾರೆ ಅರ್ಜಿ ಕೊಟ್ಟ ಮೇಲೆ ಫಿಫ್ಟಿ ಫಿಫ್ಟಿ ಕೊಡಬೇಕು ಅನ್ನುವಂತ ಮಾಡ್ತಾರೆ ನಾನು ಮುಖ್ಯಮಂತ್ರಿಗೆ ಕೇಳೋಕ್ಕೆ ಬಯಸೋದು ರೆಟ್ರಾಸ್ಪೆಕ್ಟಿವ್ ಆ ಪ್ರಾಸ್ಪೆಕ್ಟಿವ್ ಪ್ರಾಸ್ಪೆಕ್ಟಿವ್ ಅಂತಾದರೆ ಆ ಆ ಯಾವತ್ತಿನಿಂದ ಫಿಫ್ಟಿ ಫಿಫ್ಟಿ ಅಂತ ಆದೇಶ ಆಗುತ್ತೋ ಅವತ್ತಿನಿಂದ ರೈತರ ಜೊತೆಗೆ ಒಡಂಬಡಿಕೆ ಆಗಬೇಕು ನಿವೇಶನ ನಿರ್ಮಾಣ ಮಾಡಲಿಕ್ಕೆ ಆಗ ಮಾತ್ರ ಸಮಾನಾಂತರ ಬಡಾವಣೆಯಲ್ಲಿ ಫಿಫ್ಟಿ ಫಿಫ್ಟಿ ಕೊಡ್ಲಿಕ್ಕೆ ಬರುತ್ತೆ ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಇವ್ರದೇ ಸರ್ಕಾರ ಇದ್ದಾಗ ಎರಡು ಮೀಟಿಂಗ್ ಮಾಡಿ ಐವತ್ತು ಐವತ್ತು ನಿವೇಶನ ಕೊಡಬೇಕು ಅಂತ ನಿರ್ಣಯ ಮಾಡ್ತಾರೆ ಎರಡು ಸಾವಿರದ ಹದಿನೇಳರಲ್ಲಿ ಬಿ ಜೆ ಪಿ ಸರ್ಕಾರ ಇರಲಿಲ್ಲ ಮುಖ್ಯಮಂತ್ರಿಗಳಾಗಿದ್ದುದು ಮುಖ್ಯಮಂತ್ರಿಗಳಾಗಿದ್ದಿದ್ದು ಸಿದ್ದರಾಮಯ್ಯನವರು ಆವಾಗ ಮೂಢ ಕಮಿಷನ್ರು ಒಂದು ಪತ್ರ ಬರೀತಾರೆ ನಿಮಗೆ ಮಾರುಕಟ್ಟೆ ದರ ಅಥವಾ ನಲವತ್ತು ಅರುವತ್ತರ ನಲ್ಲಿ ಸಮಾನಾಂತರ ಬಡಾವಣೆಯಲ್ಲಿ ಜಾಗ ಕೊಡ್ತೀವಿ ಅಂತ ಬರೀತಾರೆ ಆ ಪತ್ರಕ್ಕೆ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರು ಉತ್ತರನೇ ಕೊಡಲ್ಲ ಎಲ್ಲಿವರೆಗೂ ಎರಡ್ ಸಾವಿರದ ಒಂದರವರೆಗೂ ಎರಡ್ ಸಾವಿರದ ಒಂದರಲ್ಲಿ ಅಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಉತ್ತರನೇ ಕೊಡಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರದ ಅನುಮತಿ ಪಡೆಯದೆ ಇದು ಯಾವ ರೀತಿ ಇತರ ಸಮಾನಾಂತರ ಬಡಾವಣೆಯಲ್ಲಿ ನಿವೇಶನ ಕೊಡಬೇಕು ಅಂತಂದ್ರು ಕೂಡ ಫಿಫ್ಟಿ ಫಿಫ್ಟಿ ಒಡಂಬಡಿಕೆ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಸರ್ಕಾರದ ಅನುಮತಿ ಪಡಿಬೇಕು ಸರ್ಕಾರದ ಅನುಮತಿಯನ್ನು ಪಡೆಯದೆ ಮೂಢ ಆಯುಕ್ತರು ಭ್ರಷ್ಟಾಚಾರಕ್ಕೆ ಸಿದ್ದರಾಮಯ್ಯನವರ ಸಹಕಾರ ಇರಲಿ ಅಂತ ಹೇಳಿ ಮೂಢ ಆಯುಕ್ತರು ತನ್ನ ಭ್ರಷ್ಟಾಚಾರಕ್ಕೆ ಸಿದ್ದರಾಮಯ್ಯವರ ಸಹಕಾರ ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರನ್ನೂ ಕೂಡ ಪಾರ್ಟ್ನರ್ ಮಾಡ್ಕೊಳ್ತಾರೆ ಅವ್ರ ಪತ್ನಿಗೆ ನಿವೇಶನ ಕೊಡೋದ್ರ ಮೂಲಕ ನನ್ನ ಪ್ರಶ್ನೆ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ನಿಮ್ಮ ಕುಟುಂಬಕ್ಕೆ ಮಾತ್ರ ಚೀಫ್ ಮಿನಿಸ್ಟರ್ ಅಲ್ಲ ನೀವು ರಾಜ್ಯಕ್ಕೆ ಮುಖ್ಯಮಂತ್ರಿ ಕೇವಲ ಕಾಂಗ್ರೆಸ್ ಪಾರ್ಟಿಗೂ ಅಲ್ಲ ರಾಜ್ಯದ ಏಳು ಕೋಟಿ ಜನರಿಗೆ ತಾವು ಮುಖ್ಯಮಂತ್ರಿ ಇದ್ದೀರಿ ಆ ನಿವೇಶನ ಅಕ್ರಮ ನಾಪಸ್ ಕೊಡಬೇಕು ಅನ್ನೋ ಪ್ರಶ್ನೆ ನಿಮ್ಮ ಮುಂದೆ ಬಂದಾಗ ನೀವೊಂದು ಮಾತು ಹೇಳಿದ್ರಿ ಅರವತ್ತೆರಡು ಕೋಟಿ ಕೊಡ್ಲಿ ನಿವೇಶನ ಕೊಟ್ಬಿಡ್ತೀವಿ ಅಂತ ಕೇಳಿದ್ರಿ ಮುಖ್ಯಮಂತ್ರಿಗಳೇ ನೀವು ಇವತ್ತು ಕೇಳೋ ಜಾಗದಲ್ಲಿಲ್ಲ ಕೊಡೋ ಜಾಗದಲ್ಲಿ ಇದ್ದೀರಿ ಮುಖ್ಯಮಂತ್ರಿಯಾಗಿ ಲಕ್ಷಾಂತರ ಜನ ರೈತರು ತಮ್ಮದೇ ರೀತಿಯಲ್ಲಿ ಇವತ್ತಿಗೂ ಕೂಡ ಪರಿಹಾರಕ್ಕಾಗಿ ಕಾಯ್ತಾ ಇದ್ದಾರೆ ತಮ್ಮ ಕುಟುಂಬದ ರೀತಿಯಲ್ಲಿ ನಿಮ್ಮ ಕುಟುಂಬಕ್ಕೂ ಒಂದು ನ್ಯಾಯ ಬಾಕಿ ರೈತರಿಗೂ ನ್ಯಾಯನಾ ನಿಮ್ಮ ಕುಟುಂಬಕ್ಕೆ ಕೊಟ್ಟು ನ್ಯಾಯ ನ್ಯಾಯವನ್ನು ಬಾಕಿ ರೈತರಿಗೂ ಕೊಡಿ ನೀವೇ ಕೇಳಿದ್ದೀರಲ್ಲ ನಲವತ್ತೆರಡು ಕೋಟಿ ಅದೇ ಮಾದರಿಯಲ್ಲಿ ಕೊಡಿ ಅದೇ ಮಾದರಿಯಲ್ಲಿ ಕೊಡೋದು ನಿಮ್ಮ ನೈತಿಕತೆ ಆಗ್ತಿತ್ತು ಆದರೆ ನೀವು ಮಾತ್ರ ತಗೊಳ್ಳೋದು ಅಂದರೆ ಉಳಿದವರೆಲ್ಲ ಅವರು ಮುಖ್ಯಮಂತ್ರಿ ಕುಟುಂಬದವರಲ್ಲ ಅನ್ನದೇ ಅವ್ರದ್ದು ಕುಟುಂಬಕ್ಕೆ ಮಾತ್ರ ಕೊಡ ಕೊಟ್ಟಿದ್ದೀರಾ ಅಥವಾ ರಾಜ್ಯದ ರೈತರಿಗೆಲ್ರಿಗೂ ಕೂಡ ಕೊಟ್ಟಿದ್ದೀರಾ ರಾಜ್ಯದ ರೈತರಿಗೆಲ್ರಿಗೂ ನೀವು ನ್ಯಾಯ ಕೊಡಬೇಕು ಅಂತಿದ್ರೆ ಇದೇ ರೀತಿ ರಾಜ್ಯದ ವಿವಿಧ ಬಡಾವಣೆಗಾಗಿ ಜಮೀನು ಕೊಟ್ಟಿರ್ತಕ್ಕಂಥ ಪರಿಹಾರ ಇರತಕ್ಕಂಥ ರೈತರ ಪಟ್ಟಿ ಪಡಸಿ. ಆ ರೈತರಿಗೆ ಎಲ್ರಿಗೂ ನಿಮ್ ಕುಟುಂಬಕ್ಕೆ ಕೊಟ್ಟಂತ ನ್ಯಾಯವನ್ನೇ ಕೊಡಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್